ಪೊಲೀಸ್ ಹುತಾತ್ಮರ ದಿನಾಚರಣೆ ಹಿನ್ನೆಲೆ davanagere ನಗರದ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಹುತಾತ್ಮ ಪೊಲೀಸರಿಗೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಗೌರವ ಸಲ್ಲಿಸಲಾಯಿತು. ಪೊಲೀಸ್ ಹುತಾತ್ಮರ ಸ್ಮಾರಕಕ್ಕೆ ಪೂರ್ವ ವಲಯ ಐಜಿಪಿ ಬಿಆರ್ ರವಿಕಾಂತೇಗೌಡ, ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಕೆ ವೇಲಾ ದಾಮೋದರ್, ಎಸ್ಪಿ ಉಮಾ ಪ್ರಶಾಂತ್ ಸೇರಿದಂತೆ ಗಣ್ಯರು ಪುಷ್ಪ ನಮನ ಸಲ್ಲಿಸಿದರು. ಇನ್ನು ವಿಶೇಷವಾಗಿ ಪೊಲೀಸ್ ವಾದ್ಯ ತಂಡ ಹುತಾತ್ಮರಿಗೆ ತಮ್ಮ ವಾದ್ಯದ ಮೂಲಕ ಗೌರವ ಸಮರ್ಪಣೆ ಮಾಡಿತ್ತು. ನಂತರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ವೇಲಾ ದಾಮೋದರ್ ಮಾತನಾಡಿ, ನಾವು ಇಂದು ನೆಮ್ಮದಿಯಿಂದ ಇದ್ದೇವೆ ಎಂದರೆ ಅದಕ್ಕೆ ಕಾರಣ ಪೊಲೀಸರು. ದೇಶದ ಗಡಿ ಭಾಗದಲ್ಲಿ ಸೈನಿಕರು ಯಾವ ರೀತಿ ಕೆಲಸ ಮಾಡ್ತಾರೋ ಅದೇ ರೀತಿ ರಾಜ್ಯದಲ್ಲಿ ಪೊಲೀಸರು ತಮ್ಮ ಕಾರ್ಯವನ್ನು ನಡೆಸುತ್ತಿದ್ದಾರೆ. ಪೊಲೀಸರ ಈ ಒಂದು ಸೇವೆ ಇಂದು ನಾವು ನೆಮ್ಮದಿಯಿಂದ ಬದುಕುವುದಕ್ಕೆ ಕಾರಣವಾಗಿದೆ. ಹೀಗಾಗಿ ಸೇವೆಯಲ್ಲಿ ಹುತಾತ್ಮರಾದ ಪೊಲೀಸರಿಗೆ ಇಂದು ನಾವು ನಮನ ಸಲ್ಲಿಸುತ್ತಿರುವುದು ನಮ್ಮ ಪುಣ್ಯ ಎಂದರು.
ಇರುವಂತಹ ನಮ್ಮ ಸಮಾಜದಲ್ಲಿ ನಾವು ಇವತ್ತು ಎಲ್ಲರೂ ನಮಗೆ ಫ್ರೀಡಮ್ ಬೇಕು, ಮತ್ತೆ ನಮ್ಮ ನಮ್ಮ ಕರ್ತವ್ಯವನ್ನು ಒಂದು ಒಳ್ಳೆ ರೀತಿನಲ್ಲಿ ಸಮಾಜದಲ್ಲಿ ಇರಬೇಕು ಅನ್ನೋ ಒಂದು ವ್ಯವಸ್ಥೆ ಏನು ಬಂದಿದೆ, ಇದರ ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ತ್ಯಾಗ ಮಾಡಿದೆ ಅನ್ನೋದು ನಾವು ನೆನಪು ಮಾಡೇ ಮಾಡಬೇಕಾಗತ್ತೆ. ಆದರೆ ಅವ್ರು ಮಾಡಿರುವಂತಹ ತ್ಯಾಗವನ್ನು ನಾವು ಎಷ್ಟೇ ಅದಕ್ಕೆ ಹಾನರ್ ಮಾಡಿದ್ರೇನು ಕಡಿಮೆನೇ ಅನ್ಸುತ್ತೆ ಆ ಒಂದು ಬ್ಯಾಕ್ಗ್ರೌಂಡಲ್ಲಿ. ಯಾಕಂದರೆ ಇವತ್ತು ನಮಗಿರುವಂತಹ ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಆಗಿನ ಕಾಲದಲ್ಲಿ ಇರುವಂತಹ ಇನ್ಫ್ರಾಸ್ಟ್ರಕ್ಚರು ತಮ್ಮೆಲ್ಲ ಗೊತ್ತಿರೋ ಹಂಗೆ ಅದು ಬೇರೆ ಥರನೇ ಇತ್ತು. 1959ನಲ್ಲಿ ಆಗಿರುವಂತಹ ಇದು ಘಟನೆ ಹಿನ್ನೆಲೆಯಲ್ಲಿ ಇದು ಒಂದು ದಿನ October 21 police Martyrs Day ಅಂತ ಆರಂಭವಾಗಿದೆ. ಇವತ್ತು 2025ನಲ್ಲಿ ಇದ್ದೀವಿ ನಾವು. ಆದರೂ ಮೇಡಮ್ ಅವರು ಈಗ ಲಿಸ್ಟ್ ಓದಿದ್ರು, ಇಷ್ಟೊಂದು ಜನ ಪೊಲೀಸರು ತಮ್ಮ ಲೈಫ್ನೇ ಒಂದು ಸ್ಯಾಕ್ರಿಫೈಸ್ ಮಾಡ್ಕೊಂಡಿದ್ದಾರೆ ಅನ್ನೋದು. ಯಾವುದೇ ಒಂದು ಪೊಲೀಸ್ ಅಧಿಕಾರಿಗಳು ತಮ್ಮ ಲೈಫ್ನ ತ್ಯಾಗ ಮಾಡಿದ್ದಾರೆ ಅನ್ನೋ ಒಂದು ತಮ್ಮ ಡ್ಯೂಟಿನಲ್ಲಿ ಲೈಫ್ ತ್ಯಾಗ ಮಾಡ್ಕೊಂಡಿದ್ರೆ ಅದು ನಮ್ಮ ದೇಶದ ಏಕೀಕರಣಕ್ಕೆ ಕಾಂಟ್ರಿಬ್ಯೂಟ್ ಆಗುತ್ತೆ. ಅದು ನಾವು ನಮ್ಮ ದೇಶ ಇವತ್ತೇನು ನಾವು ಇಂಟಿಗ್ರೇಷನ್ನು ಎಲ್ಲ ಏನೇನು ಮಾಡಬೇಕು ಅಂತ ಇದ್ದೀವಿ, ಪ್ರತಿಯೊಂದು ಯಾರು ತಮ್ಮ ಡ್ಯೂಟಿನಲ್ಲಿ ಮಾಡ್ತಾ ಇರಬೇಕಾದ್ರೆ ಒಂದು ಸ್ಯಾಕ್ರಿಫೈಸ್ ಹಿನ್ನೆಲೆಯಲ್ಲಿ ತಮ್ಮ ಡ್ಯೂಟಿನೇ ಜಾಸ್ತಿ ಮಹತ್ವ ಕೊಟ್ಟು ಸ್ಯಾಕ್ರಿಫೈಸ್ ಮಾಡಿದ್ರೇನು ಚಿಂತೆ ಇಲ್ಲ. ಆದರೆ ನಮಗೆ ನಮ್ಮ ದೇಶದ ಇಂಟಿಗ್ರಿಟಿ ಒಂದು ಏನಿದೆ ಅದರಲ್ಲಿ ಒಂದು ಯೋಚನೆ ಮಾಡುವಂತಹ ಈ ಥರ ಪೊಲೀಸರವ್ರಿಗೆ ನಾನು ನನ್ನ ಗ್ರ್ಯಾಂಡ್ ಸೆಲ್ಯೂಟ್ ಅಂತ ನಾನು ಹೇಳ್ತೇನೆ ನಾನು ಈ ಸಂದರ್ಭದಲ್ಲಿ. ನಾನು.
ಈ ಸಮಾರಂಭದಲ್ಲಿ ಭಾಗವಹಿಸಲು ಬಂದಿರುವ ಹುತಾತ್ಮ ಕುಟುಂಬದ ಯಾರಿದಾರೋ ಅವರ ತಾಯಿ ಇಲ್ಲಿದ್ದಾರೆ ಒಬ್ಬರು, ಅವರಿಗೆ ನಾನು ನಮಸ್ಕರಿಸ್ತಾ, ಎಲ್ಲ ನಿವೃತ್ತ ಪೊಲೀಸ್ ಅಧಿಕಾರಿಗಳೇ, ಸಾರ್ವಜನಿಕ ಬಂಧುಗಳೇ, ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದ ಕುಟುಂಬದವರೇ, ಮಾಧ್ಯಮದ ಮಿತ್ರರೇ, ಈಗಾಗಲೇ ಹೇಳಿದ ಹಾಗೆ ಭಾರತ ಮತ್ತು ಚೀನಾದ ಗಡಿಯಲ್ಲಿ ನಡೆದಂತಹ ಒಂದು ಸಂಘರ್ಷದ ವೇಳೆ ತಮ್ಮನ್ನು ಬಲಿಗೊಟ್ಟು ಭಾರತದ ಗಡಿಯನ್ನು ಕಾಯ್ದ ವೀರ ಜೀವಗಳ ನೆನಪಿಗೆ ಪ್ರತಿ ವರ್ಷ ನಾವು ಆಯಾ ವರ್ಷ ಕರ್ತವ್ಯದ ಹೊಣೆಗಾರಿಕೆಯನ್ನು ಹೊತ್ತು ಪ್ರಾಣತ್ಯಾಗವನ್ನು ಮಾಡಿದಂಥವರನ್ನು ಸ್ಮರಿಸುವುದಕ್ಕೆ ಪೊಲೀಸ್ ಹುತಾತ್ಮರ ದಿನಾಚರಣೆಯನ್ನು ರಾಷ್ಟ್ರದಾದ್ಯಂತ ಏಕಕಾಲದಲ್ಲಿ ಏಕದಿನದಲ್ಲಿ ಮಾಡ್ತಾ ಬಂದಿದ್ದೇವೆ. ಈ ದಿವಸ ಆಂತರಿಕ ಭದ್ರತೆ, ಇಂಟರ್ನಲ್ ಸೆಕ್ಯೂರಿಟಿ ಎನ್ನುವುದು ಬಹಳ ಮುಖ್ಯವಾದದ್ದು ದೇಶದ ಅಭಿವೃದ್ಧಿಗೆ. ನಮ್ಮ ಸೈನಿಕರು ಗಡಿಯ ಭದ್ರತೆಯನ್ನು ನೋಡ್ಕೊಂಡ್ರೆ ತಮ್ಮ ವೀರತನ ಮತ್ತು ತ್ಯಾಗ ಬಲಿದಾನಗಳ ಮೂಲಕ ಪೊಲೀಸರು ಭಾರತದ ಆಂತರಿಕ ಭದ್ರತೆಯನ್ನು ನೋಡುವುದಕ್ಕೆ ಬದ್ಧರಾಗಿರ್ತವೆ. ಪ್ರತಿ ಸಾರಿ ನಮ್ಮ ಗಡಿಯನ್ನು ಕಾಯುವ ಸೈನಿಕರ ಕರ್ತವ್ಯದಷ್ಟೇ ಆಂತರಿಕ ಭದ್ರತೆಯನ್ನು ಕಾಯ್ದುಕೊಂಡು ಬರತಕ್ಕಂಥ ಪೊಲೀಸರ ಕರ್ತವ್ಯವು ಬಹಳ ಮುಖ್ಯ ಅನ್ನುವುದನ್ನು ನಾವು ಪ್ರತಿ ಸಾರಿ ನೆನಪಿಸ್ಕೊಳ್ಬೇಕು.
ಭಾರತದ ಎಲ್ಲಾ ಪ್ರಜೆಗಳನ್ನ ಸ್ಮರಿಸಲಿಕ್ಕೋಸ್ಕರ ಆ ಒಂದು ಪ್ರದೇಶವನ್ನ ವೀರಮರಣ ಹೊಂದಿದ ಜವಾನರ ಸವಿನೆನಪಿಗಾಗಿ ಒಂದು ಸ್ಮಾರಕವನ್ನು ಕೂಡ ನಿರ್ಮಿಸಲಾಗಿದೆ. ಇದೇ ರೀತಿಯಾಗಿ ಪ್ರತಿ ವರ್ಷ ತಮ್ಮ ಕರ್ತವ್ಯ ಪಾಲನೆ ಮಾಡಬೇಕಾದ್ರೆ ಅನೇಕ ಜನ ಸಿಬ್ಬಂದಿಗಳು ಹಾಗೂ ಅಧಿಕಾರಿಯವರು ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಅವರ ಸ್ಮರಣೆಗಾಗಿ ತ್ಯಾಗ ಬಲಿದಾನವನ್ನ ನಾವು ನೆನಪಿಸಿಕೊಳ್ಳುವ ದೃಷ್ಟಿಯಿಂದ ಪ್ರತಿ ಅಕ್ಟೋಬರ್ 21ನೇ ತಾರೀಕು ನಾವು ಪೊಲೀಸ್ ಹುತಾತ್ಮರ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಸೊ ಈಗ 1/9/2024ರಿಂದ 31/8/2025ರವರೆಗೆ ನಮ್ಮ ಭಾರತ ದೇಶದಲ್ಲಿ ಕರ್ತವ್ಯ ಮಾಡಬೇಕಾದ್ರೆ ವೀರಮರಣ ಹೊಂದಿದ ಒಟ್ಟು 191 ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಇರ್ತಾರೆ. ಅವರಲ್ಲಿ 9 ಜನ ಕರ್ನಾಟಕ ಪೊಲೀಸ್ ಅಧಿಕಾರಿ ಅಥವಾ ಸಿಬ್ಬಂದಿಯವರಾಗಿರ್ತಾರೆ. ಅದರಲ್ಲಿ ಇಬ್ಬರು ನಮ್ಮ davanagere ಜಿಲ್ಲೆಯವರಾಗಿದ್ದಾರೆ. ಅವರ ಹೆಸರುಗಳನ್ನ ನಾನೀಗ ಓದ್ತೇನೆ.
ಆಂಧ್ರ ಪ್ರದೇಶದಿಂದ DYSP M Chandradhara Rao, DYSP J Shantarao, sub inspector M Ashok, constable S Belson Jeevan, MR Koteshwar Rao. Arunachal Pradesh constable Tutan Sereng. Assam probationary sub inspector Archana Devi and Himanshu Saharia. Bihar sub inspector Preetam Rajak, assistant sub inspector Rajiv Ranjan Mal, assistant sub inspector Jitendra Kumar Singh, Havaldar Mithilesh Kumar, constable Shekhar Paswan, Ashok Kumar Bhagat, Ravikant Kumar, Komal Kumari. Additional SP Akash Rao Giripunde, head constable Birendra Kumar Shori, Sanu Karam, Buddharam course, Naresh Kumar Dharav, constable Baman Sodhi, Dumma Madkami, Pandaru Payom.